ಬೆಲೆ ಬಾಳುವ ಸಾಗವಾನಿ ಸೇರಿದಂತೆ ಇತರೆ ಜಾತಿಯ ನಾಟಗಳನ್ನು ಶಿರಸಿ ಚಿಪಗಿಯ ಮನೆಯೊಂದರಲ್ಲಿ ದಾಸ್ತಾನು ಮಾಡಿರುವ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಶಿರಸಿ ಮತ್ತು ಬನವಾಸಿ ವಲಯ ಅರಣ್ಯಾಧಿಕಾರಿಗಳ ತಂಡ ಲಕ್ಷಾಂತರ ರೂಪಾಯಿ ಮೌಲ್ಯದ ನಾಟ ಮತ್ತು ಓರ್ವ ಆರೋಪಿಯನ್ನ ವಶಕ್ಕೆ ಪಡೆದಿದೆ. ಶಿರಸಿ ತಾಲೂಕಿನ ಚಿಪಗಿಯ ನಿವಾಸಿ ದಾದಾಪೀರ್ ಕರೀಂ ಸಾಬ್ ಎಂಬುವವರ ಮನೆಯಲ್ಲಿ ಅಕ್ರಮ ನಾಟಗಳಿರುವ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ಬನವಾಸಿ ವಲಯ ಅರಣ್ಯಾಧಿಕಾರಿ ಭವ್ಯ ನಾಯ್ಕ್ ಮತ್ತು ಶಿರಸಿ ವಲಯ ಅರಣ್ಯಾಧಿಕಾರಿ ಗಿರೀಶ್ ನಾಯ್ಕ್ ನೇತೃತ್ವದ ತಂಡ ದಾಳಿ ನಡೆಸಿದೆ. ಮನೆಯಲ್ಲಿ ಅಡಗಿಸಿಟ್ಟ ಸಾಗವಾನಿ, ಬೀಟೆ, ಕಿಂದಳ, ನಂದಿ, ಹೆಬ್ಬಲಸು, ಅಕೇಶಿಯಾ ಹಾಗೂ ಹೊನ್ನೆ ಜಾತಿಯ ಲಕ್ಷಾಂತರ ರೂಪಾಯಿ ಮೌಲ್ಯದ ತೊಂಬತ್ನಾಲ್ಕು ನಾಟಗಳನ್ನು ವಶಕ್ಕೆ ಪಡೆದಿದೆ. ಕಟ್ಟಿಗೆ ಕತ್ತರಿಸುವ ಎರಡು ಟೇಬಲ್ ಮಷೀನ್ ಮತ್ತು ಒಂದು ಕಟರ್ ಮಷೀನ್ ಮತ್ತು ಕಳ್ಳನಾಟ ಸಾಗಾಣಿಕೆಗೆ ಬಳಸಿದ ವಾಹನವನ್ನ ವಶಕ್ಕೆ ಪಡೆದ ಅರಣ್ಯಾಧಿಕಾರಿಗಳು ಆರೋಪಿತ ದಾದಾಪೀರ್ ಕರೀಂ ಸಾಬ್ನನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಶಿರಸಿ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜಿಆರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎಸ್ ನಿಂಗಾಣಿ ಅವರ ಮಾರ್ಗದರ್ಶನದಲ್ಲಿ ಬನವಾಸಿ ವಲಯ ಅರಣ್ಯಾಧಿಕಾರಿ ಭವ್ಯ ನಾಯ್ಕ್, ಶಿರಸಿ ವಲಯ ಅರಣ್ಯಾಧಿಕಾರಿ ಗಿರೀಶ್ ನಾಯ್ಕ್ ನೇತೃತ್ವದ ಕಾರ್ಯಾಚರಣೆಯಲ್ಲಿ ಉಪ ವಲಯ ಅರಣ್ಯಾಧಿಕಾರಿಗಳಾದ ರವೀಂದ್ರ ಎಸ್ ಕರ್ನಲ್, ರಾಜೇಶ್ ಕೋಟಾರ್ಕರ್, ಸಂತೋಷ್ ಕುರುಬರ್, ಮಾಲ್ತೇಶ್ ಬಾರ್ಕಿ, ಕಾರ್ತಿಕ್ ನಾರ್ವೇಕರ್, ಅರಣ್ಯ ಪಾಲಕರಾದ ಮಾಲ್ತೇಶ್ ಎಸ್ಕೆ, ಮಂಜು ಶಿಗ್ಲಿ, ಬೋಜು ಚೌಹಾಣ್, ಅಮೃತ ಅರಿಬೆಂಚಿ, ಸಿದ್ದು ಬಿರಾದಾರ್, ಚಾಲಕ ಅಸ್ಲಾಂ, ಮಂಜುನಾಥ್ ನಾಯ್ಕ್, ತಾಜುದ್ದೀನ್ ಡಂಬಳ್ಕರ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. Canara Plus News, Sirsi.